ಎ ನೈನ್ ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಸ್ಪಾಟ್ ಚೇಂಜ್ ಆಗಿರುವ ರೈತರ ಜಮೀನನ್ನ ಪೋಡಿ ಮಾಡಲು ಪರ್ವೇಜ್ ಅಹಮದ್ ಪಿಗೆ ರೈತ ಸಂಘದಿಂದ ಮನವಿ. ಕೊಪ್ಪಳ ಜಿಲ್ಲೆ ಸೇರಿದಂತೆ ರಾಜ್ಯದಾದ್ಯಂತ ರೈತರ ಜಮೀನು ಸ್ಪಾಟ್ ಚೇಂಜ್ ಆಗಿರುವ ಸರ್ವೆ ನಂಬರಿನ ಪಹಣಿಯನ್ನ ಪೋಡಿ ಕೊಡುವುದನ್ನು ಬಿಟ್ಟು ಸರ್ವೆ ಅಧಿಕಾರಿಗಳು ಫಾರ್ಮ್ ನಂಬರ್ ಟೆನ್ ಆಗಿರುವ ರೈತರ ಜಮೀನಿನಲ್ಲಿ ಪೋಡಿ ಮಾಡಿಕೊಡುವ ಕಾರ್ಯ ನಡೆಸಿದ್ದಾರೆ. ಸಮಸ್ಯೆ ಇರುವ ರೈತರ ಜಮೀನನ್ನ ಪೋಡಿ ಯಾರು ಮಾಡಬೇಕು ಅಂತ ರೈತರು ಸರ್ವೆ ಅಧಿಕಾರಿಗಳನ್ನ ಕೇಳಿದ್ರೆ ಸರ್ವೆ ಅಧಿಕಾರಿಗಳು ಸ್ಥಳೀಯ ತಹಶೀಲ್ದಾರ್ ಅಧಿಕಾರಿಗಳನ್ನ ಕೇಳ್ರಿ ಅಂತಿದ್ದಾರೆ. ಇಲ್ಲಿ ಬೆಳೆ ಸಮೀಕ್ಷೆದಾರರು ನಾನೂರ ತೊಂಬತ್ತೆಂಟು ಸರ್ವೆ ನಂಬರ್ ಜಮೀನನ್ನ ಜಿಪಿಎಸ್ ಮಾಡುವಾಗ ಬೆಳೆ ಸಮೀಕ್ಷೆ ಜಿಪಿಎಸ್ ನಾನೂರ ಎಂಬತ್ನಾಲ್ಕನೇ ಸರ್ವೆ ನಂಬರ್ನಲ್ಲಿ ಬೆಳೆ ಜಿಪಿಎಸ್ ತೋರಿಸುತ್ತದೆ. ಹೀಗಾಗಿ ಬೆಳೆ ಸಮೀಕ್ಷೆದಾರರು ಸಮಸ್ಯೆ ರೈತರಿಗೆ ಉಂಟು ಮಾಡಿದ್ದಾರೆ. ಈ ವೇಳೆಯಲ್ಲಿ ರೈತರ ಸಮಸ್ಯೆ ಒಂದಲ್ಲ ಎರಡಲ್ಲ, ರಾಜ್ಯದ ಎಲ್ಲ ರೈತರಿಗೆ ಸಮಸ್ಯೆ ಎದುರಿಸುವಂತಾಗಿದ್ದು ಈ ಸಮಸ್ಯೆಯನ್ನ ಬಗೆಹರಿಸಲು ಸರ್ಕಾರ ಮುಂದಾಗಬೇಕು ಅಂತ ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಮನವಿ ಪತ್ರ ಸ್ವೀಕರಿಸಿದ ಭೂ ದಾಖಲೆಗಳ ಸಹಾಯಕ ನಿರ್ದೇಶಕ ಪರ್ವೇಜ್ ಅಹಮದ್ ಪಿ ಅವರು ನಿಮ್ಮ ಮನವಿ ಪತ್ರವನ್ನ ತಹಶೀಲ್ದಾರ್ ಅವರಿಗೆ ಕಳಿಸಿಕೊಡುವುದಾಗಿ ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ರೈತ ಸಂಘದ ಪದಾಧಿಕಾರಿಗಳಾದ ಮಾರುತಿ ಮರಡಿ, ಬಸಪ್ಪ ಗುಡಮ್ಮಿ, ಶರಣಯ್ಯ ಕೊಡಲೆಯನ್ನಪ್ಪನವರ್, ದೇವರಡ್ಡಿ ನಾಗರೆಡ್ಡಿ, ಯಲ್ಲಪ್ಪ ಎಚ್ ಬಾಬ್ರಿ, ಶೇಖಪ್ಪ ಮಸಬಿ ಹಂಚಿನಾಳ್, ಮಾರುತಿ ಶರಣಪ್ಪ ಜೋಗಿ ಇನ್ನಿತರರು ಉಪಸ್ಥಿತರಿದ್ದರು. ವರದಿ ಅಂದಪ್ಪ ಕೋಳೂರು.
ಇವತ್ತು ಸ್ಪಾಟ್ ಚೇಂಜ್ ಆಗಿದ್ದು ನಮ್ಮ ಯಲಬುರ್ಗಾ ಎ ಡಿ ಎಲ್ ಸರ್ಗೆ ಇವತ್ತು ರೈತ ಸಂಘದಿಂದ ಮನವಿ ಸಲ್ಲಿಸ್ಬಿಡ್ತೀವಿ. ಆದ ಕಾರಣ ನಮ್ಗೆ ಸ್ಪಾಟ್ ಚೇಂಜ್ ಇದ್ದಿದ್ದು ಒಬ್ರಿಗೊಬ್ರು ರೈತರು, ಆ ರೈತರು ಒಪ್ಪಿಗೆ ಪತ್ರ ಪತ್ರ ಬೇಕು. ಮತ್ತು ಮತ್ತೆ ಇನ್ನೊಬ್ಬ ರೈತರದ್ದು ಬೇರೆ ಸರ್ವೆ ನಂಬರ್ ಇದ್ದಂತ ರೈತರದ್ದು ಒಪ್ಪಿಗೆ ಪತ್ರ ಬೇಕು. ಒಪ್ಪಿಗೆ ಪತ್ರ ತಗೊಂಡು ತಹಸೀಲ್ದಾರ್ ಸಾಹೇಬ್ರ ಜೊತೆ ಹೋಗಿ ಭೇಟಿ ಮಾಡಿಸಿ ಅಲ್ಲಿ ಒಂದು ಮ- ಒಪ್ಪಿಗೆ ಪತ್ರ ಕೊಟ್ರೆ ನಿಮ್ಮ ಆಸ್ತಿ ಜಮೀನನ್ನು ಸರಿ ಮಾಡಿ ಸರಿಪಡಿಸಿ ಕೊಡ್ತೀವಿ ಅನ್ನೋ ಮಾತನ್ನು ನಮ್ಮ ಎ ಡಿ ಎಲ್ ಆರ್ ಸಾಹೇಬರು ನಮಗೆ ಮಾತಾಡಿದ್ದಾರೆ. ಆದ ಪ್ರಕಾರನ ನಾವು ಮುಂದೆ ಆ, ತಹಸೀಲ್ದಾರ್ ಸಾಹೇಬ್ರು ಮಾತಾಡಿ ಅವ್ರ ಜೊತೆನೂ ಒಂದು ಮಾತಾಡ್ಕೊಂಡು ಮುಂದಿನ ಏನನ್ನೋದು ಮುಂದಿನ ದಾರಿ ಕಂಡುಕೊಂತೀವಿ. ಈ ನಮ್ಮ ತ- ಏನು ಎ ಡಿ ಎಲ್ ಸಾಹೇಬ್ರು ಏನಂತಾರೆ, ಈ ಮೂಲಕ ಅವ್ರೇನು ಒಂದು ನಾಲ್ಕು ಮಾತು ಮಾತಾಡಿ ಏನ್ ಮಾತಾಡಿ ಹೇಳ್ತಾರೆ ನಮ್ಗೆ ಮಾಹಿತಿ ಕೊಡ್ಬೇಕು. ಕೊಡ್ರಿ ಸರ್, ಮಾತಾಡಿ.
ಏನಿಲ್ಲ, ಈಗ ಇವರು ಕೊಟ್ಟಿದ್ದಂಗೆ, ಮನವಿ ಕೊಟ್ಟಿದ್ದಂಗೆ ಇವು ಸ್ಪಾಟ್ ಚೇಂಜ್ ಆಗಿರೋ ಪ್ರಕರಣಗಳಲ್ಲಿ ಈಗ ಹಳೆ ಈ ಸ್ಪಾಟ್ ಚೇಂಜ್ ಯಾಕಾಗಿದಾವ ಅನ್ನೋದು ಹಳೆ ದಾಖಲೆಗಳು ತೆಗೆಸ್ಬಿಟ್ಟು ಅದು ಯಾವ ದಾಖಲೆಗಳು ಏನದು ಬರೆಯೋ ಟೈಮಲ್ಲಿ ಏನು ಹೆಚ್ಚು ಕಡಿಮೆ ಆಗಿದಾವ ಸರ್ವೆ ನಂಬರ್ ಅಂತ ಪರಿಶೀಲಿಸಿ ತಹಶೀಲ್ದಾರ್ ಅವರು ಅದನ್ನ ಪರಿಶೀಲಿಸ ದಾಖಲೆಗಳನ್ನ ಪೂರ್ತಿ ಕಂದಾಯ ದಾಖಲೆಗಳನ್ನು ಮೂಲ ದಾಖಲೆಗಳನ್ನ ಪರಿಶೀಲಿಸಿಕೊಂಡು ಅದ್ರ ಮೇಲೆ ಕ್ರಮ ತಗೋತಾರ ಅಂತ ಇವ್ರು ನಂಗೆ ಮಾಹಿತಿ ಕೊಟ್ಟಿದೆ. ಅದಕ್ಕೆ ನೀವು ಈ ಸಮಸ್ಯೆಗಳನ್ನು ನೀವು ಒಂದ್ಸಲ ಕ- ಕಂದಾಯ ಅಧಿಕಾರಿಗಳ ಜೊತೆ ಭೇಟಿ ನೀಡಿ ಚರ್ಚಿಸಿ ಚರ್ಚಿಸಿ ಮುಂದೆ ಕ್ರಮ ಕೈಗೊಳ್ಳಬೇಕು ಅಂತ ನಿಮಗೆ ತಿಳಿಸ್ತೇನೆ.
ಧನ್ಯವಾದ.
ರಾಜ್ಯಾದ್ಯಂತನೂ ಅದಾವು, ಒಂದು ಹಳ್ಳಿಯಾಗನ ಅದಾವು. ಅದನ್ನೇನೈತಿ ಆ, ಸರಿ ಮಾಡೋ ಕೊಡಂತ ಸರ್ವೆ ಕೋಡಿ ಮಾಡಿ ಒಂದು ಸರ್ವೆ ಮಾಡಿ ಅದನ್ನ ಸರಿ ಮಾಡಿಕೊಡಂತ ವ್ಯವಸ್ಥೆ ಆಗ್ಬೇಕಂತಂದು ನಾವು ನಮ್ಮ ತಹಸಿ ಕುಕ್ನೂರು ತಹಸೀಲ್ದಾರ್ ಮೂಲಕನ ಸೀದಾ ಮುಖ್ಯಮಂತ್ರಿಗೆ ಒಂದು ಕಾಪಿ, ಎರಡು ಕಾ ಇನ್ನೊಂದು ನೆಕ್ಸ್ಟ್ ಇವರು ಕೃಷ್ಣೇ ಬೈರು ಕಂದಾಯ ಸಚಿವ ಕೃಷ್ಣೇ ಬೈರಿಗೂ ಒಂದು ಕಾಪಿ, ಈ ಕಾಪಿ ತಹಸೀಲ್ದಾರ್ಗೆ ಒಂದು ಕಾಪಿ, ನಾವು ಇಷ್ಟು ಕಾಪಿ ನಾವು ಏನು ಐತಲ್ಲ.